ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಹೆಂಗದ್ರಿಪ್ಪ? ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಕತ್ತಿರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಕ್ ಚಾಲೂ ಮಾಡ್ರಿ. ದೋಸ್ತ್ರ, ಈಗ ಸದ್ಯಕ್ಕೆ ನೋಡ್ರಿ ಶ್ರಾವಣ ಮಾಸದ ಕೊನೆ ಸೋಮವಾರ ಅಂತ ಸಣ್ಣ ಸಮ್ಮಾರದ. ಸೊ ಅದಕ್ಕೆ ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ದರ್ಶನ ಮಾಡಕ್ ಹೊಂಟಿವಿ ನೋಡ್ರಿ. ಎಲ್ಲಿಪ್ಪ ಅಂತಂದ್ರೆ ಬೆಳಗಾವಿ ಹಂತಕ್ಕೆ kanbargi ಐತಿ ನೋಡ್ರಿ. ಕಣಬರ್ಗಿದಾಗ ಸಿದ್ದೇಶ್ವರ ಸ್ವಾಮಿ temple ಐತಂದ್ರ ಗುಡದಾಗ ನೋಡಾಕ ಬಹಳ ಅದ್ಭುತ ಐತೆ ಅಂತ ಹೇಳ್ಯಾರು. ಸೊ ಹಿಂದಕ ಒಂದು ಸರ ಹೋಗಿ ಬಂದೀನಿ ನಾನು, ಅವಾಗ ಮಳಿ ಹತ್ತಿತ್ತು. ಇವತ್ತು ನೋಡ್ರಿ ಮಳಿ ತೆಗ್ದೈತಿ. ಅದಕ್ಕೆ ಸಿದ್ದೇಶ್ವರ ಸ್ವಾಮಿ temple ನೋಡ್ಕೊಂಡ ಸುತ್ತಾಡ್ಕೊಂಡ ನಿಮಗೂ ಎಲ್ಲ ಒಂದ್ಸಲ ತೋರಿಸ್ಕೊಂಡ ವ್ಲಾಗ್ ಮಾಡ್ಕೊಂಡು ಬರ್ಬೇಕಂತ ಹೊಂಟೇನಿ ನೋಡ್ರಿ. ಬರ್ರಿ ಒಂದು ಸಲ ನೋಡ್ಕೊಂಡು ಬರೋಣಂತ, ಹೆಂಗೈತಿ ಎಲ್ಲ ತೋರಿಸ್ಕೊಂಡು ಬರ್ತೀನಿ ನಿಮಗೂ. ದೋಸ್ತ್ರ, ನೀವೇನಾದರೂ ಈ ದೇವಸ್ಥಾನಕ್ಕೆ ಬರ್ಬೇಕಪ್ಪ ಅಂತಂದ್ರೆ ಗೋಕಾಕ್ ಕಡೆಯಿಂದ ಆತು, ಬೆಳಗಾವ್ ಕಡೆಯಿಂದ ಆತು, ಎಲ್ಲಿಂದರ ಬರ್ರಿ, ಒಟ್ಟು ಕಣಬರ್ಗಿಗೆ ಬರ್ರಿ. kanbargi ಊರಾಗ ದಾಟಿ ಉತ್ತರ ದಿಕ್ಕಿಗೆ ಗುಡ್ಡ ಏನು ಕಾಣತೈತಲ್ಲ, ಆ ಗುಡ್ಡದಾಗ ಈ ದೇವಸ್ಥಾನ ಐತಿ ನೋಡ್ರಿ. ಆ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಡಾಂಬರ್ ರೋಡ್ ಮಾಡಿದಾರು. ಆದ್ರೂ ನೀವು ಏನಪ್ಪಾ ಅಂತಂದ್ರೆ ಲೋಕಲ್ ಊರಾಗ ಬಂದ ಕೂಡಲೇ ಒಂದು ಸಲ ಕೇಳಿಬಿಡ್ರಿ ಹೆಂಗೆ ಹೋಗುದಂತೇಳಿ. ಯಾಕಂದ್ರೆ ನೀವೇನಾದ್ರೂ ಗೂಗಲ್ ಮ್ಯಾಪ್ ನೋಡ್ಕೊಂಡು ಬರಾಕ ಬಂದ್ರಿ ಅಂದ್ರೆ ನಿಮಗೂ ಒಟ್ಟು ತಗೊಂಡ ಹೋಗಂಗಿಲ್ಲ ಗೂಗಲ್ ಮ್ಯಾಪ್ ಅದ. ಅದಕ್ಕೆ ಲೋಕಲ್ದಾಗೆಲ್ಲ ಕೇಳ್ಕೊಂಡ ಚಲೋ ದಾರಿ ಯಾವ್ದೈತ್ಲ ಆ ದಾರಿ ಹಿಡ್ದ ಈ ದೇವಸ್ಥಾನಕ್ಕೆ ಬರ್ರಿ. ಸದ್ಯಕ್ಕೆ ನೋಡ್ರಿ ನಾವಂತರೂ ದೇವಸ್ಥಾನಕ್ಕೆ ಬಂದಿವಿ ನೋಡ್ರಿ. ಈಗ ಇವತ್ತು ಮಾತ್ರ ಶ್ರಾವಣ ಸೋಮವಾರ ಇರೋದ್ರಿಂದ ಬಹಳ ಗದ್ಲ ಐತಿ ನೋಡ್ರಿ. ಗದ್ದಲ ನೋಡ್ರಿ ಅದ್ರ ಏನ್ರಿ ತಲಿ ಕಟ್ಟು ಹೋಗುತ್ತೈತಿ ಅವನವನ. ನೋಡಾಕ ಮಾತ್ರ ನಂಬರ್ ಹಚ್ಚಿ ಬಿಟ್ಟಾರ್ರಿ ಕೆಳಗಿಂದ್ರ ಮ್ಯಾಲಿನ ತನಕ. ನಾವು ನಂಬರ್ ಹಚ್ಚಿ ಹೋಗುನಂತ ಬರ್ರಿ, ಒಂದು ಸಲ ನಂಬರ್ದಾಗ ಹೋಗಿ ನಿಂತು ಬಿಡ್ತನು.
ಇವತ್ತ ಮಳಿ ಇಲ್ಲ ಅಂತ ಛತ್ರಿಗೆ ಮತ್ತು ಜಾಕೆಟ್ ಎಲ್ಲ ಬಿಟ್ಟು ಬಂದೇವು ನೋಡ್ರಿ. ನಂಬರ್ ಹಚ್ಚಿ ನಿತ್ಯವು. ಸದ್ಯಕ್ಕೆ ಮಳಿನೂ ಚಾಲು ಆಗೈತಿ. ಮಳಿ ಏನಾದರೂ ಜೋರು ಬಂತಪ್ಪ ಅಂತಂದ್ರೆ ಬಾಳೆ ಏಳು ಹನ್ನೊಂದು ನೋಡ್ರಿ ನಂಬದ. ನೋಡಾಕ ಮಾತ್ರ ನಂಬರ್ ಬಹಳ ದೊಡ್ಡದೈತಿ. ದರ್ಶನ ಮಾಡ್ಕೊಂಡು ಕೆಳಗೆ ಇಳಿದು ಬರ್ಬೇಕಾರ ತಾಸು ಎರಡು ತಾಸು ಬೇಕಂತ ಹೇಳಿದಾರ್ರಿ. ಆದರೂ ನೋಡುನು ಏನಾಗತೈತಿ ಅಂತ. ದೋಸ್ತ್ರ, ಮಳಿ ಅಂತೂ ಸ್ಟಾರ್ಟ್ ಆಗೈತಿ ನೋಡ್ರಿ. ಫುಲ್ ಹಚ್ಚಿ ಮಳಿ ಕಟ್ಯಾಕತ್ತೈತಿ. ಇವತ್ತು ನಾವು ಛತ್ರಿನೂ ತಂದಿಲ್ಲ, ಜಾಕೆಟ್ ತಂದಿಲ್ಲ. ತೋಸ್ಕೊಂಡ್ ಬಸ್ಕೊಂಡ್ ಹಂಗ ನಂಬರ್ ಹಚ್ಚಿ ಸದ್ಯಕ್ಕೆ ಈಗ ನಾವು ಮ್ಯಾಲ ಬಂದೇವ್ ನೋಡ್ರಿ ದೇವಸ್ಥಾನಕ್ಕ. ನೀವು ನೋಡಾಕತ್ತಿರಲ್ಲ, ಕೆಳಗೆ ಎಲ್ಲಾರು ಒಂದೊಂದು ಛತ್ರಿ ಹಿಡ್ಕೊಂಡು ನಿಂತಾರ. ಒಂದೊಂದು ಛತ್ರಿಯಾಗ ನಾಲ್ಕು ನಾಲ್ಕು ಮಂದಿ ನಿಂತಾರ ನೋಡ್ರಿ. ನಮಗಂತೂ ಸದ್ಯಕ್ಕೆ ನಂಬರ್ ಬಂತು. ದೀಡ್ ತಾಸು ಆತ್ ನೋಡ್ರಿ ನಂಬರ್ ಹಚ್ಚಿ. ಒಳಗ ಗುಡಿ ಒಳಗೆ ಬಂದೆವು. ಒಳಗೆ ಒಂದು ಸರ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತಾನ ತಡ್ರಿ. ದೋಸ್ತ್ರ, ಇಲ್ಲಿ ಸಿದ್ದೇಶ್ವರ ಸ್ವಾಮಿ ಕಮಿಟಿ ಕಡೆಯಿಂದ ಎಲ್ಲ ಜನಗಳು ನಿಂತಿರ್ತಾರ ನೋಡ್ರಿ. ಅವರ ಫೋಟೋ ತೆಗ್ಯಾಕ ಮತ್ತು ವಿಡಿಯೋ ಮಾಡಾಕ ಅಲೌ ಮಾಡಿಲ್ಲ ಇವತ್ತ. ಶ್ರಾವಣ ಸೋಮವಾರ ಫುಲ್ ಗದ್ಲಿರೋದ್ರಿಂದ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ ಹಬ್ಜನಗಳು ಹಬ್ಬಿದವು. ಅವು ಏನಾದರೂ ಫ್ಲ್ಯಾಶ್ಗಾಗಿ ಎದ್ದುಪ್ಪ ಅಂತಂದ್ರೆ ಮಂದಿ ಎಲ್ಲ ದಿಕ್ಕಾಪಾಲಾಗಿ ಓಡಿ ಹೋಗತೈತಿ ನೋಡ್ರಿ. ಅದ್ರ ಸಲುವಾಗಿ ಮಂದಿಗೆ ತೊಂದರೆ ಆಗಬಾರ್ದು ಅಂತೇಳಿ ಫೋಟೋ ಮತ್ತು ವಿಡಿಯೋ ಮಾಡೋದು ಅಲೌ ಮಾಡಿಲ್ಲ. ಆದರೂ ಸಹಿತ ನಾ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕನ್ನೋ ಹಂಬಲದಿಂದ ಕದ್ದ ಮುಚ್ಚಿ ಎಷ್ಟಾಗದಿತ್ತಲ್ಲ ಅಷ್ಟು ವಿಡಿಯೋ ಮಾಡಿದ ನೋಡ್ರಿ. ನೋಡಾಕ ಮಾತ್ರ ಲೊಕೇಶನ್ ಮಾತ್ರ ಭಾರಿ ಸೂಪರ್ ಐತಿ ನೋಡ್ರಿ. ನೀವೇನಾದರೂ ಬಂದಿರಪ್ಪ ಅಂತಂದ್ರೆ ಒಂದು ದಿನ ಟೈಮ್ ಕಳ್ ತಗೊಂಡು ಬರ್ರಿ. ಸೊ ನೋಡಾಕ ಮಾತ್ರ ಭಾರಿ ಅದ್ಭುತವಾಗಿರುವಂಥ ಪ್ಲೇಸ. ಈಗ ನೋಡಾಕತ್ತಿರಲ್ಲ, ಇದು ಮಳೆಗಾಲದಾಗಿರುವಂಥದ್ದು. ಬ್ಯಾಸಿಗ್ಯಾಗ ಅದು ಬಂದಿರಪ್ಪ ಅಂತಂದ್ರೆ ಆರಾಮಾಗಿ ನೀವು ತಿರುಗಾಡಿ ಹೋಗಬಹುದು. ಆದರೆ ಇಷ್ಟು ಹಸಿರಾಗಿ ಕಾಣೋದಿಲ್ಲ. ಸೊ ಮಳೆ ಇಲ್ದಾಗ ಬರ್ರಿ, ಯಾವಾಗಾರ ಬರುವಾರ್ಯಾಕ. ಸೊ ನೋಡಾಕ ಮಾತ್ರ ನನಗಂತೂ ಭಾರಿ ಅದ್ಭುತವಾಗಿ ಕಾಣೈತಿ. ಸೊ ಎಂದೂ ಮರೆಯದಾಗಿರದಂಥ ಒಂದು ಪ್ಲೇಸ್ ಐತಿ ನೋಡ್ರಿ, ಸಮೀಪ ಇರುವಂಥದ್ದು. ಸೊ ನೀವು ಏನಾರು ಬಂದಿರಪ್ಪ ಅಂತಂದ್ರೆ ಕಮೆಂಟ್ ಮಾಡ್ರಿ, ಯಾವಾಗ ಬಂದಿರಿ, ಎಲ್ಲೆಲ್ಲಿಂದ ಬಂದಿರಿ ಅಂತ.
ದೋಸ್ತರ, ಮಳೆಗಾಲದಾಗ ನೋಡ್ರಿ ಸಿದ್ದೇಶ್ವರ ಗುಡಿ ಹಿಂದ್ಗಡೆ ಅಂದ್ರ ಸ್ವಲ್ಪ ದರ್ಶನ ಮಾಡ್ಕೊಂಡು ಹೊರಗೆ ಬಂದಿರಪ್ಪ ಅಂತಂದ್ರೆ ಇಲ್ಲೊಂದು ಸಣ್ಣ ಜರಿ ಕಾಣತೈತಿ ನೋಡ್ರಿ. ಯಾಕಂದ್ರೆ ಮಳೆಗಾಲ ಸೀಸನ್ದಾಗ ಸ್ವಾಭಾವಿಕ ಎಲ್ಲಾ ಗುಡ್ಡದಿಂದ ನೀರು ಹರಿಯುವಂಥದ್ದು. ಆದ್ರೂ ಇದೊಂದು ಸಣ್ಣ ಜರಿ ನೋಡ್ರಿ, ಬಹಳಷ್ಟು ಇಂಟ್ರೆಸ್ಟ್ ಕೊಡ್ತೈತಿ ನಿಮಗೆ ನೋಡಾಕ. ಬಂದಿರಪ್ಪ ಅಂತಂದ್ರೆ ನೋಡೋದು ಮರಿಬ್ಯಾಡ್ರಿ ಇದನ್ನ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ ಇವತ್ತಂತರೂ ಊಟದ ವ್ಯವಸ್ಥೆ ಇದ್ದಿರ್ಕಿಲ್ಲ. ನನಗನಿಸಿದ ಮಟ್ಟಿಗೆ ಅಮಾಸಿಗೂ ಮತ್ತು ಜಾತ್ರೆ ದಿನ ಎಲ್ಲ ಊಟದ ವ್ಯವಸ್ಥೆ ಇರ್ತೈತಿ ಅಂತ ಅನಿಸ್ತೈತಿ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ ನೀವು ಆಗಲಿ ನಿಮ್ಮ ಮಕ್ಕಳನ್ನ ಏನಾದರೂ ಕರ್ಕೊಂಡು ಬಂದಿರಪ್ಪ ಅಂತಂದ್ರೆ ಒಂದು ಸಣ್ಣ ಗಾರ್ಡನ್ ಐತಿ ನೋಡ್ರಿ. ಗಾರ್ಡನ್ದಾಗೂ ನೀವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು, ಅದಕ್ಕೇನು ಅಡ್ಡಿ ಇಲ್ಲ ನೋಡ್ರಿ. ದೋಸ್ತರ, ನೀವೇನೇ ಹೇಳ್ರಪ್ಪ, ದೇವ್ರ ಮಾತ ಸೃಷ್ಟಿಯಾಗಿದ್ದು ಬಹಳ ಅದ್ಭುತ ಐತಿ ನೋಡ್ರಿ. ಯಾಕಂದ್ರೆ ಗುಡ್ಡದೊಳಗ ಗವಿದೊಳಗ ಒಳಗಡೆ ಸೃಷ್ಟಿಯಾಗ್ಯಾನ, ನೋಡಾಕ ಮಾತ್ರ ಭಾರಿ ಅದ್ಭುತವಾಗಿರುವಂಥ ಪ್ಲೇಸ. ಇನ್ನೊಂದು ಏನಪ್ಪಾ ಅಂತಂದ್ರೆ ದೇವಸ್ಥಾನ ಕಟ್ಟಿರೋ ಪದ್ಧತಿ ಸ್ಟ್ರಕ್ಚರ್ ಅಂತೂ ಭಾರಿ ಅದ್ಭುತವಾಗಿತ್ತು ನೋಡ್ರಿ. ಭಾರಿ ಇಂಟ್ರೆಸ್ಟಿಂಗು ಬರ್ತೈತಿ ನೋಡಾಕ ಬಂದವರಿಗೆಲ್ಲ. ಅದೇ ಥರ ಈ ಥರ ನೀವೇನಾದರೂ ಹೆಚ್ಚಿನ ಪ್ಲೇಸ್ಗಳನ್ನು ನೋಡಾಕ ಬಯಸಿದ್ರಪ್ಪ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರ್ರಿ. ಹಿಂಗೆ ನಾ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳು ನೋಡ್ಕೊಂಡು ನಿಮಗೂ ತೋರಿಸ್ತಾ ಇರ್ತೀನಿ. ನಿಮಗೆ ಏನು ಅನಿಸ್ತಾ ಇಲ್ಲ ಅದನ್ನೆಲ್ಲ ಕಮೆಂಟ್ದಾಗ ನನಗೆ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋ ಮಾಡೋಕೆ ಬಹಳಷ್ಟು ಸಹಕಾರ ನೀಡಿದಂಗೆ ಆಗ್ತೈತಿ ನೀವೆಲ್ಲ ನಮಗೆ. ದೋಸ್ತರ, ಮ್ಯಾಲ ಹೋಗಿ ದರ್ಶನ ಮಾಡ್ಕೊಂಡು ಕೆಳಗಡೆ ಬರಬೇಕಪ್ಪ ಅಂತಂದ್ರೆ ಎರಡು ತಾಸು ಮುರಿತು ನೋಡ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ಶ್ರಾವಣ ಸೋಮವಾರ, ಕಡೆ ಸೋಮವಾರ ಇರೋದ್ರಿಂದ ಫುಲ್ ಜನ, ಅದರಿಂದ ಭಾಳ ಲೇಟ್ ಆತು ನೋಡ್ರಿ. ನಂಬರ್ ಹಚ್ಚಾಕನ ತಾಸು ದೀಡ್ ತಾಸು ಹೋತು ನೋಡ್ರಿ. ಮ್ಯಾಲ ಹೋಗಿ ಎಲ್ಲ ಸುತ್ತಾಡ್ಕೊಂಡು ದರ್ಶನ ಮಾಡ್ಬೇಕಂದ್ರೆ ಎರಡು ಎರಡೂವರೆ ತಾಸು ಆತು ನೋಡ್ರಿ. ಅದ್ರಾಗ ಇನ್ನೊಂದು ಏನಪ್ಪಾ ಅಂತಂದ್ರೆ ಮ್ಯಾಲ ಹೋದ ಕೂಡಲೇ ನಂಬರ್ ಹಚ್ಚಿದಾಗ ಹೇಳಿಬಿಟ್ಟಿದ್ರು ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ ಅಂತೇಳಿ. ಅದ್ರಾಗ ಅವ್ರ ಕಣ್ಣು ಮರೆ ಮಾಡಿ ವಿಡಿಯೋ ಮತ್ತು ಫೋಟೋ ತೆಗೆದು ಕ್ಯಾಪ್ಚರ್ ಮಾಡ್ಬೇಕಂದ್ರೆ ಸಾಕ ಸಾಕಾಗಿ ಹೋಗುತ್ತೆ ನೋಡ್ರಿ. ಮಳಿ ಒಂದು ಬಿಡುವಂತಾಗಿತ್ತು, ಮಳಿ ಮ್ಯಾಲ ಹತ್ತೈತಿ ನೋಡ್ರಿ. ಇವತ್ತು ನಾವು ಛತ್ರಿಗೂ ತಂದಿಲ್ಲ, ಜಾಕೆಟು ತಂದಿಲ್ಲ. ತೋಸ್ಕೊಂಡು ಬಸ್ಗೊಂದು ವಿಡಿಯೋ ಮಾಡ್ಬೇಕಂದ್ರೆ ರಗಡ ರಾಮಾಯಣ ಐತಿ ನೋಡ್ರಿಪ್ಪ.
ದೋಸ್ತರ, ಈ ವಿಡಿಯೋ ಇಲ್ಲೇ ಮುಗ್ಸಾಕತ್ತೀನಿ. ವಿಡಿಯೋ ನೋಡಿದ ಮೇಲೆ ಈ ವಿಡಿಯೋ ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡಿ ತೋರಿಸ್ರಪ್ಪ ನಮಗೆ. ಸೊ ಅದ ಕಮೆಂಟ್ ಮೂಲಕ ಮತ್ತೆ ಹೆಚ್ಚಿನ ವಿಡಿಯೋ ಮಾಡಕ್ಕೆ ನಮಗೆ ಪ್ರೋತ್ಸಾಹ ನೀಡಿದಂಗೆ ಆಗ್ತೈತಿ. ಹಿಂಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳ್ತೀನೋ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ್ರಿ. ಅಲ್ಲಿವರೆಗೂ ಎಲ್ಲ ದೋಸ್ತರಿಗೆ ಮತ್ತೊಮ್ಮೆ ನಮಸ್ಕಾರ ರೀ ಎಲ್ಲರಿಗೂ.